Welcome back to my channel ನನ್ನ ಸ್ನೇಹಿತರೆ. ಇವತ್ತೇನೆಂದರೆ ನಮ್ಮ ಮನೆಯವ್ರು ಮಾಡ್ತಾರಂತ ಒಂದು ಸ್ಪೆಷಲ್ ಬಿರಿಯಾನಿ ಕಣ್ರಿ, ಅದು ಸಹ ಹೊಸ ವರ್ಷಕ್ಕೆ. ಇವಾಗ ಏನು ಇಟ್ಕೊಂಡಿದ್ದೀವಿ ಅಂದರೆ ಒಂದು ತಪ್ಪಲೆ ಇಟ್ಕೊಂಡು ಎಣ್ಣೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ ಕಣ್ರಿ. ಎಣ್ಣೆ ಸ್ವಲ್ಪ ಕಾಯಲಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ ಕಣ್ರಿ. ಎಣ್ಣೆ ಕಾದಿರೋದಕ್ಕೆ ಈ ಜಾಪತ್ರೆ, ಜಾಯಿಕಾಯಿ, ಸೋಂಪು, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಆಮೇಲೆ ಇದು ಪ್ಯಾಂಡಾ ಲೀಫು, ಪಲಾವ್ ಎಲೆ, ರಂಬ ಎಲೆ ಅಂತಲೂ ಸಹ ಕರೀತಾರೆ, ಅದನ್ನು ಹಾಕೊಳ್ಳೋಣ. ಹಾಗೆ ಒಂದು ಈರುಳ್ಳಿ ಕಣ್ರಿ, ಒಂದು ಈರುಳ್ಳಿನೂ ಸಹ ಹೆಚ್ಚಿರೋದು. ಅಷ್ಟೇನಾ? ಹಾಕ್ಲಾ? ಈರುಳ್ಳಿ ಹಸಿ ವಾಸನೆ ಹೋಗ್ಬೇಕಾ? ಹಾಗೆ ಅಲ್ಲಿ ಫ್ರೈ ಈರುಳ್ಳಿ ಫ್ರೈ ಆಗೋದ್ರೊಳಗೆ ಇಲ್ಲಿ ನೋಡಿ ಸ್ನೇಹಿತರೆ, ರುಬ್ಲಿಕ್ಕೆ ಶುಂಠಿ, ಬೆಳ್ಳುಳ್ಳಿ, ಅದೇ ಏನಿದು ಜಾಯಿಕಾಯಿ ಹೂವು, ಹಾಗೆ ಮರಾಠಿ ಮೊಗ್ಗನ್ನ ಹಾಕ್ಕೊಂಡು ನಿಮ್ಮ ಖಾರಕ್ಕೆ ತಕ್ಕನಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಪಲಾವ್ ಎಲೆ ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ಕಣ್ರಿ. ನೋಡಿ ಸ್ನೇಹಿತರೆ, ಫ್ರೈ ಮಾಡಿರೋಂಥ ಈರುಳ್ಳಿಗೆ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ ಕಣ್ರಿ. ಹಾಗೆ ಒಂದು ಕೆ ಜಿಯಷ್ಟು ಚಿಕನ್ನು ಸಹ ಹಾಕೋಣ ಹಾಕೊಂಡಿದ್ದೀನಿ. ಹಾಗೆ ಈ ಈರುಳ್ಳಿ ಒಳಗೇನೆ ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಅದೇ ಬೇಯ್ತಾ ಇರೋಂಥ ಚಿಕನ್ಗೆ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ರಾಕ್ ಸಾಲ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಆವಾಗಲೇ ನಾನು ಮಸಾಲೆ ಹೇಳಿದ್ನಲ್ಲ ತರಿ ತರಿಯಾಗಿ ರುಬ್ಕೋಬೇಕು ಅಂತ, ಅದ ಅದೇ ಮಸಾಲೆಗೆ ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿನೂ ಸಹ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ನಾಲ್ಕು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸ್ನೇಹಿತರೆ, ಇದಿಷ್ಟನ್ನು ಸಹ ಹಾಕ್ಕೊಂಡು ಪೇಸ್ಟ್ ಮಾಡಿರೋ ಅಂಥದ್ದು ಅದನ್ನು ಇವಾಗ ಚಿಕನ್ಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಕೊತ್ತಂಬರಿ, ಪುದೀನ, ಟೊಮೊಟೊದೆಲ್ಲ ಹಸಿ ವಾಸನೆ ಹೋಗಬೇಕು ಸ್ನೇಹಿತರೆ. ಹಾಗೆ ಆ ನೀರಿದೆಲ್ಲ, ಆ ನೀರನ್ನು ಸಹ ಎಲ್ಲ ಇಂಗಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ.
ನೋಡಿ ಸ್ನೇಹಿತರೆ, ಸ್ವಲ್ಪ ನೀರೆಲ್ಲ ಹಿಂಗಿದೆ. ಈಗ ನಾವು ರುಬ್ಬಿರೋಂಥ ಕಾಯಿ ಮಸಾಲೆ, ನಾನು ಅವಾಗಲೇ ಹೇಳಿದ್ನಲ್ಲ, ಚಕ್ಕೆ ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕಿ ರುಬ್ಬಿರೋಂಥ ಈ ಕಾಯಿ ಮಸಾಲೆ ಅದೆಲ್ಲ, ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಫ್ರೈ ಮಾಡೋಣ. ನಮ್ಮ ಮನೆಯವರು ಹೋಟ್ಲಲ್ಲಿ ಶೆಫು ಕಣ್ರಿ, ಹೆಡ್ ಕುಕ್ಕು. ಅವರು ತಪ್ಪಲೆಲೆಲ್ಲ ಮಾಡಿ ಅಭ್ಯಾಸ ಅಭ್ಯಾಸ ಅವರಿಗೆ, ಕುಕ್ಕರಲ್ಲೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಹಾಗಾಗಿ ಅವ್ರು ತಪ್ಪಲೆಲ್ಲಿ ಮಾಡ್ತಾಯಿದ್ದಾರೆ. ನೀವು ಬೇಕಿದ್ದರೆ ಇದೇ ಮೆಥಡಲ್ಲಿ ನೀವು ಕುಕ್ಕರಲ್ಲೂ ಸಹ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಅದಕ್ಕೇ ಕಾಯಿಸಿಟ್ಕೊಂಡಿರೋ ಅಂಥದ್ದು ಎರಡು ಲೋಟ ಬಿಸಿನೀರು ಹಾಕೊಳ್ಳೋಣ. ಯಾಕೆ ಅಂದರೆ ಫಟಾಫಟ್ ಅಂತ ಬಿರಿಯಾನಿ ರೆಡಿ ಆಗುತ್ತೆ ಕಣ್ರಿ. ನಾನಿಲ್ಲಿ ನಾಲ್ಕು ಲೋಟ ಸಾರಿ ಎರಡು ಲೋಟ ಅಕ್ಕಿ ಹಾಕ್ತಾ ಇರೋದು, ನಾಲ್ಕು ಲೋಟ ನೀರು ಹಾಕಬೇಕು. ಇವಾಗ ಸದ್ಯಕ್ಕೆ ಎರಡು ಲೋಟ ನೀರು ಹಾಕಿದ್ದೀನಿ. ಅದು ಈಗ ಒಂದು ಎರಡು ನಿಮಿಷ ಆದಷ್ಟು ಒಂದೆರಡು ಮಳ್ಳು ಬರಲಿ. ಸಾರಿ ಸ್ನೇಹಿತರೆ, ನಮ್ಮ ಯಜಮಾನ್ರು ತುಂಬ ಕನ್ಫ್ಯೂಷನ್ ಮಾಡ್ತಾರೆ ಕಣ್ರಿ. ಅದಕ್ಕೆ ಈಗ ನಾಲ್ಕು ಲೋಟ ನೀರು ಹಾಕ್ಕೊಳ್ಳಿ ಆಯಿತಾ, ಮಿಸ್ಟೇಕ್ ಮಾಡ್ಕೋಬೇಡಿ. ಅದಕ್ಕೆ ಮಧ್ಯದಲ್ಲಿ ನನ್ನ ವೀಡಿಯೋಗಳನ್ನ ಸ್ಕಿಪ್ ಮಾಡಿಬಿಡ್ರಿ, ಈ ಥರ ಮಿಸ್ಟೇಕ್ ನಾನು ಮಾಡ್ತಾ ಇರ್ತೀನಿ. ದಯವಿಟ್ಟು ಕೊನೆಯವರೆಗೂ ಸಹ ನನ್ನ ವೀಡಿಯೋಗಳನ್ನ ನೋಡಿ ಕರೆಕ್ಟಾಗಿ ಅಡುಗೆನ ಮಾಡ್ಕೊಳ್ಳಿ. ನಾನು ಕೆಲವೊಂದು ಸಲ ಈ ಥರ ಮಿಸ್ ನನ್ನ ಅಡುಗೆಲಿ ಮಿಸ್ಟೇಕ್ ಆಗಲ್ಲ, ಹೇಳ್ಕೊಡೋರ ಅಡುಗೆಲಿ ಮಿಸ್ಟೇಕ್ ಆಗ್ತದೆ. ನಾನು ಒಂದೂವರೆ ಲೋಟ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿದ್ನಲ್ಲ ಸ್ನೇಹಿತರೆ, ಆ ಉಪ್ಪು ಈಗ ಕರೆಕ್ಟಾಗಿದೆ ಕಣ್ರಿ. ನಿಮಗೆ ಬೇಕಿದ್ದರೆ ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ, ಕಮ್ಮಿ ಇದ್ದರೆ ತಿನ್ಬೋದು, ಜಾಸ್ತಿ ಆದರೆ ತಿನ್ನಲಿಕ್ಕಾಗೋಲ್ಲ. ನೋಡಿ ಸ್ನೇಹಿತರೆ, ನೀರು ಮಸಾಲೆ ಎಲ್ಲ ಮಳ್ಳಿ ಚೆನ್ನಾಗಿ ಬರ್ತಾ ಇದೆ ಕಣ್ರಿ. ಈಗ ಇತ್ತು ಅಕ್ಕಿ ಇತ್ತಲ್ಲ, ಅಕ್ಕಿನ ಹಾಕೋಣ. ತಪ್ಪಲೆಯಲ್ಲಿ ಮಾಡ್ತಾ ಇರೋ ಕಾರಣ ನೀರು ಸ್ವಲ್ಪ ಕರೆಕ್ಟಾಗಿರಲಿ, ಯಾಕೆಂದರೆ ನೀರೆಲ್ಲ ಹಾಯಿ ಹೋಗಿ ಆಗಿ ಹೋಗ್ತದೆ. ಹಾಗಾಗಿ ಈಗ ಅಕ್ಕಿ ಹಾಕಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಹಾಗೆ ಬೇಯ್ತಾ ಇರಲಿ. ನಮಗಂತೂ ಈ ತಪ್ಪಲೆಲೆಲ್ಲ ಬಿರಿಯಾನಿ ಅದೆಲ್ಲ ಮಾಡಬೇಕು ಅಂದರೆ ಹಿಂಸೆ ಸ್ನೇಹಿತರೆ. ಯಾಕೆಂದರೆ ಕುಕ್ಕರಲ್ಲಿ ಹಾಕಿ ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ರುಬ್ಬಿ ಫಟಾಫಟ್ ಅಂತ ಎರಡು ಕೂಗ್ ಕೂಗ್ಸಿದ್ರೆ ಬಿರಿಯಾನಿ ಮುಗೀತು. ಈ ತಪ್ಪಲೆಲ್ಲಿ ಮಾಡೋದಂತೂ ರಿಸ್ಕೋ ರಿಸ್ಕು. ನೀವೇನಂತ ಹೇಳ್ತೀರಾ? ನೋಡಿ ಸ್ನೇಹಿತರೆ, ಎಲ್ಲ ಆಗಿದೆ ಕಣ್ರಿ. ಈಗ ಮಳ್ತಾ ಇದೆ. ಒಂದು ಚಿಕ್ಕ ತಟ್ಟೆ, ಅವರ ನಮ್ಮ ಯಜಮಾನ್ರು ಹೋಟೆಲ್ ಮೆಥಡ್ ಇದು, ದಮ್ಮಿಗೆ ಬಿಡ್ತಾ ಇರೋದು. ಆ ಥರ ಬಿಟ್ಟು ಅದ್ರ ಮೇಲೆ ಒಂದು ಈ ಥರ ಪ್ಲೇಟ್ ಮುಚ್ಚಿ ಫುಲ್ಲು ಲೋ ಫ್ಲೇಮ್ ಮಾಡಿ ದಮ್ಮಿಗೆ ಬಿಡೋಣ. ಮೇಲೆ ಬೇಕಿದ್ದರೆ ತುಪ್ಪನೂ ಸಹ ಹಾಕೋಬೋದು, ಅದು ಆಪ್ಷನ್ ಮಾತ್ರ.
ನೋಡಿ ಸ್ನೇಹಿತರೆ, ಒಳ್ಳೆ ಚಿಕನ್ ಬಿರಿಯಾನಿ ಹೋಟೆಲ್ ಸ್ಟೈಲ್ ರೆಡಿಯಾಗಿದೆ ಕಣ್ರಿ. ಈಗ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹೋಟೆಲ್ ಸ್ಟೈಲ್ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ಕಣ್ರಿ. ನಿಮ್ಗೆ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.